Humanity is the best religion to mankind.
ಈಕೆಯ ಹೆಸರು ಟಿಂಗಲ್ ಬೋರಾ. ಶಿವಮೊಗ್ಗದಲ್ಲಿ ಬಾಡಿಗೆ ಮನೆಯಲ್ಲಿ ಇವರ ಕುಟುಂಬದ ವಾಸ. ಇವರ ತಾಯಿಗೆ ಎರಡು ಬಾರಿ ಹೃದಯಾಘಾತವಾಗಿದ್ದು ಸ್ಟಂಟ್ ಅಳವಡಿಸಲಾಗಿದೆ. ಇವರ ತಂದೆಗೆ ಡಿವಿಟಿ ಕಾಯಿಲೆ ಇದ್ದು ಸರಿಯಾಗಿ ನಡೆದಾಡಲು ಆಗುತ್ತಿಲ್ಲ. ತಂದೆ ತಾಯಿ ಇಬ್ಬರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಚಿಕಿತ್ಸೆಗೆ ತುಂಬಾನೇ ಖರ್ಚಾಗಿದೆ, ಈಗಲೂ ಖರ್ಚಿದೆ. ಈಕೆಗೆ ಒಬ್ಬ ಅಣ್ಣನಿದ್ದಾನೆ. ಅವನಿಗೂ ಪದೇ ಪದೇ ಬ್ರೈನ್ ಸ್ಟ್ರೋಕ್ ಬರುತ್ತೆ. ಆತ ಸೆವೆಂಟಿ ಫೈವ್ ಪರ್ಸೆಂಟ್ ಡಿಸಬಿಲಿಟಿ ಹೊಂದಿದ್ದಾನೆ. ಈ ಕುಟುಂಬ humanity ಸಂಸ್ಥೆಯ ಫಲಾನುಭವಿ ಕುಟುಂಬವಾಗಿದೆ. ಈ ಮೊದಲು ಸಹ ದೊಡ್ಡ ಮಟ್ಟದಲ್ಲಿಯೇ ಇವರಿಗೆ ನಾವು ಸಹಾಯ ಹಸ್ತವನ್ನು ಚಾಚಿದ್ದೇವೆ. ಈಕೆಗೆ I P S ಆಗುವ ಆಸೆ ಇದೆ, ಗುರಿ ಇದೆ. ಈ ಕುಟುಂಬದ ಪರಿಸ್ಥಿತಿಯನ್ನು ಮನಗಂಡು ಮಗದೊಮ್ಮೆ ಇವರ ಮನವಿಯನ್ನು ನಾವು ಮಂಜೂರು ಮಾಡಿದ್ದೇವೆ. ಈಕೆ ಶಿಕ್ಷಣದಲ್ಲಿ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ತುಂಬಾನೇ ಪ್ರತಿಭಾವಂತೆ ವಿದ್ಯಾರ್ಥಿನಿ. ಇವರ ಪಿ ಯು ಸಿ ಶಿಕ್ಷಣಕ್ಕೆ ಪ್ರೋತ್ಸಾಹಿಸಿ ರೂಪಾಯಿ ಇಪ್ಪತ್ತೈದು ಸಾವಿರವನ್ನು ನಾವು ಹಸ್ತಾಂತರ ಮಾಡಲಿದ್ದೇವೆ.